ಇಲ್ಲಿ ಮಂಡೆ ಮಂಡೆ ಕಿಟ್ ನೈನು ಹಾಂ ಸರ್ಟಿಫಿಕೇಟ್ ತಗೊಳ್ಳೋಣ ನಾ ಕನೆಕ್ಟಾಗಿ ಕನೆಕ್ಟ್ ಆಗಿದ್ದೀರಲ್ಲ ಓಕೆ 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 ಓಕೆ

سر سلپ نکلا اچھا چلو سٹیپ دیکھو میں کیا کیمرہ بند سی گیا انت گھٹے روڈے پلیٹ فارم کلاس چلو بنی ڈاکٹر

هي بارا نيمن تنه کرا او سنتي ده ڪري بي درگه چي منو

ఫోటో <laughs> Gracias. ಹೊಸ <laughs> <laughs> <laughs>

ಕೆಲ ಯಾರು ಮಾತಾಡ್ಬೇಡಿ ಸರ್ ದಯವಿಟ್ಟು

ಇದು ನನ್ನ ಗೆಲುವು ಅನ್ನೋದಕ್ಕಿಂತ ಹೆಚ್ಚಾಗಿ ಮಂಡ್ಯ ಜಿಲ್ಲೆಯ ಮೈಸೂರು ಮಂಡ್ಯ ಜಿಲ್ಲೆಯ ಜನತೆಯ ಗೆಲುವು ಇದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಈ ಚುನಾವಣೆಯನ್ನು ನಾನು ಖುದ್ದು ಪ್ರಚಾರ ಮಾಡಿರ್ತಕ್ಕಂಥದ್ದಲ್ಲ ಈ ಚುನಾವಣೆಯ ಜವಾಬ್ದಾರಿಯನ್ನು ಜನತಾದಳದ ಮತ್ತು ಭಾರತೀಯ ಜನತಾ ಪಕ್ಷದ ಕೆಲ ನಾಯಕರುಗಳು ಎರಡೂ ಪಕ್ಷಗಳ ಕಾರ್ಯಕರ್ತರು ಮತ್ತು ಮಂಡ್ಯ ಜಿಲ್ಲೆಯ ಜನತೆ ಅವರ ಒಂದು ಶ್ರಮದಿಂದ ಈ ಚುನಾವಣೆ ಗೆದ್ದಿದ್ದೇವೆ ಈ ಚುನಾವಣೆಯ ಸಂಪೂರ್ಣ ಇದರ ಫಲ ಮಂಡ್ಯ ಜಿಲ್ಲೆಯ ಜನತೆಗೆ ದೊರಕಬೇಕು ಒಂದು ನಾನು ಸಣ್ಣದಾಗಿ ವಿಷಯವನ್ನು ಪ್ರಸ್ತಾಪ ಮಾಡೋದಾದರೆ ಈ ಜಿಲ್ಲೆಯ ಜನತೆಯ ಒಂದು ಋಣ ಇವತ್ತು ನನ್ನ ಮೇಲೆ ಹೊರಿಸಿದ್ದಾರೆ ಈ ಮತದ ಋಣವನ್ನು ಭಗವಂತ ಬಹುಶಃ ಒಂದು ಒಳ್ಳೆಯ ಅವಕಾಶವನ್ನು ಇವತ್ತಿನ ರಾಜಕಾರಣದಲ್ಲಿ ಕೊಡ್ತಾನೆ ಅಂತಕ್ಕಂಥ ನಂಬಿಕೆ ಇದೆ ಆ ಭಗವಂತ ಕೊಟ್ಟಂಥ ಅವಕಾಶವನ್ನು ಪ್ರಥಮವಾಗಿ ಮಂಡ್ಯ ಜಿಲ್ಲೆಯ ಜನತೆಯ ಸಮಸ್ಯೆಗಳೇನಿದೆ ಹಲವಾರು ವರ್ಷಗಳ ಸಮಸ್ಯೆಗಳು ಮತ್ತು ಈ ಜನತೆ ಈ ಭಾಗದಲ್ಲಿ ನನ್ನಿಂದ ಭಾಳ ನಿರೀಕ್ಷೆ ಇಟ್ಟು ನನಗೇನು ಮತ ಹಾಕಿದ್ದಾರೆ ಆ ನಿರೀಕ್ಷೆಗಳನ್ನು ಇವತ್ತು ಈಡೇರಿಸ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ಸಮಯವನ್ನು ವ್ಯರ್ಥ ಮಾಡದೆ ಇವತ್ತು ಕೆಲಸವನ್ನು ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಇವತ್ತಿನ ಈ ಗೆಲುವನ್ನು ಅವರಿಗೆ ಅರ್ಪಿಸ್ತಕ್ಕಂಥ ತೀರ್ಮಾನದಲ್ಲಿದ್ದೇನೆ ಇಲ್ಲಿ ಎಲ್ಲ ಫ್ಯಾಕ್ಟ್ರಿ ವರ್ಕೌಟ್ ಆಗಿದೆ ಆ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅಂತ ಎಲ್ಲ ಒಟ್ಟಾರೆ ಜನತೆಯ ಭಾವನೆ ಮಂಡ್ಯದಲ್ಲಿ ಒಂದು ರೀತಿಯಲ್ಲಿ ಇವತ್ತು ಪಕ್ಷಭೇದ ಮರೆತು ನನಗೆ ಕೆಲಸ ಮಾಡಿದ್ದಾರೆ ಈ ಚುನಾವಣೆಯಲ್ಲಿ ಬೇರೆ ಪಕ್ಷಗಳ ಮುಖಂಡರುಗಳು ಭಾಳ ಜನ ಜಿಲ್ಲೆಯ ಒಂದು ಅಭಿವೃದ್ಧಿ ದೃಷ್ಟಿಯಿಂದ ಇವತ್ತೇನು ನಮ್ಮ ಪಕ್ಷದ ಮುಖಂಡರುಗಳೆಲ್ಲ ಸೇರಿ ಅಂತಿಮ ನಿರ್ಣಯ ಮಾಡಿದ್ರು ಎಲ್ಲ ಮಾಜಿ ಶಾಸಕರುಗಳು ಮಾಜಿ ಮಂತ್ರಿಗಳು ಎಲ್ಲರೂ ಸೇರಿ ಆ ತೀರ್ಮಾನಕ್ಕೆ ಎಲ್ಲರೂ ಸಹಮತ ವ್ಯಕ್ತಪಡಿಸಿ ಪಕ್ಷಭೇದ ಮರೆತು ಇವತ್ತಿ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಬಹುಮತವನ್ನು ನೀನು ಕೊಟ್ಟಿದ್ದಾರೆ ಅವರ ನಿರೀಕ್ಷೆಗಳು ಹುಸಿ ಅನ್ನೋದು ನನ್ನ ಅಭಿಪ್ರಾಯ ಇಟ್ಕೊಂಡಿದ್ದೇನೆ ಮಂಡ್ಯ ಜಿಲ್ಲೆಯ ಜನತೆ ಕೊಟ್ಟಿರ್ತಕ್ಕಂಥ ಈ ಒಂದು ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಕ್ಕಂಥದ್ದಕ್ಕೇನು ಅವಕಾಶ ಇದೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನನಗೆ ಪ್ರಾಥಮಿಕವಾಗಿ ನನ್ನ ಒಂದು ರಾಜಕೀಯದ ಭವಿಷ್ಯವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂದರೆ ಕನಕಪುರ ಲೋಕಸಭಾ ಕ್ಷೇತ್ರ ಏನಿತ್ತು ಅವತ್ತಿನ ಸಂದರ್ಭದಲ್ಲಿ ಮಳವಳ್ಳಿಯು ಸಹ ಕನಕಪುರದಲ್ಲೇ ಇತ್ತು ಆ ಒಂದು ಸಂದರ್ಭದಲ್ಲಿ ನನಗೆ ರಾಜಕೀಯವಾಗೇನು ಶಕ್ತಿ ತುಂಬಿದ್ದಾರೆ ಆ ಭಾಗದ ರಾಮನಗರ ಜಿಲ್ಲೆ ಇರ್ಬೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿರ್ಬೋದು ಇವತ್ತು ಒಟ್ಟಾರೆ ಎರಡೂ ಜಿಲ್ಲೆಯ ಜನತೆ ನನಗೆ ಕೊಟ್ಟಿರ್ತಕ್ಕಂಥ ರಾಜಕೀಯ ಶಕ್ತಿ ಈ ನಾಡಿನ ಸಮಗ್ರ ಅಭಿವೃದ್ಧಿಗೆ ಇವತ್ತಿನ ಕೇಂದ್ರ ಸರ್ಕಾರದಲ್ಲಿ ಉತ್ತಮವಂಥ ಅವಕಾಶಗಳೇನಿದೆ ಕೇಂದ್ರದಿಂದ ನಮ್ಮ ಒಂದು ರಾಜ್ಯದ ನಿರೀಕ್ಷೆಗಳೇನಿದೆ ಆ ನಿರೀಕ್ಷೆಗಳನ್ನು ಇವತ್ತು ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದಕ್ಕೆ ನನ್ನ ಸಂಪೂರ್ಣ ಈ ಒಂದು ಸ್ಥಾನವನ್ನು ಉಪಯೋಗ ಮಾಡ್ತೀನಿ ಅಂತಕ್ಕಂಥ ಹೇಳಕ್ ಬಯಸ್ತೀನಿ ಅಭ್ಯರ್ಥಿಯಾಗಿದೆ ಸರ್ ಇಷ್ಟು ಮಾರ್ಜಿನಲ್ಲಿ ತಾವು ಗೆಲುವನ್ನು ನನಗೆ ನಿರೀಕ್ಷೆ ನನಗೆ ಈ ಒಂದು ಚುನಾವಣೆಯಲ್ಲಿ ಎತ್ತು ಅತ್ಯಂತ ಹೆಚ್ಚಿನ ಬಹುಮತದಲ್ಲಿ ಗೆಲ್ತಕ್ಕಂಥ ನಿರೀಕ್ಷೆ ಇದ್ದಿದ್ದರಿಂದಲೇ ನಾನು ಕೇವಲ ಮಂಡ್ಯದ ಅಭ್ಯರ್ಥಿ ಅಂತ ಹೇಳಿ ಮಂಡ್ಯದಲ್ಲೇ ನಾನು ಠಿಕಾಣೆ ಹೂಡಲಿಲ್ಲ ನನಗೆ ಮಂಡ್ಯ ಜಿಲ್ಲೆಯ ನಮ್ಮ ಪಕ್ಷದ ಮುಖಂಡರುಗಳು ಬಿ ಜೆ ಪಿಯ ಮುಖಂಡರು ಮತ್ತು ಜನತೆಯು ಸಹ ಕಾರ್ಯಕರ್ತರು ನೀನು ಬೇರೆ ಕಡೆ ಕೆಲಸ ಮಾಡು ನಿನ್ನ ಕೆಲಸ ನಮಗೆ ಬಿಡು ಅಂತ ಹೇಳಿ ನಾನು ಇವತ್ತು ರಾಜ್ಯದ ಎಲ್ಲ ಭಾಗದಲ್ಲೂ ಪ್ರವಾಸ ಮಾಡಿದ್ದೇನೆ ಶಿವಮೊಗ್ಗ ಜಿಲ್ಲೆಗೆ ಒಂದೂವರೆ ದಿನ ಹೋಗಿದ್ದೇನೆ ತುಮಕೂರಿಗೆ ಹೋಗಿದ್ದೇನೆ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೇನೆ ಕೋಲಾರಕ್ಕೆ ಹೋಗಿದ್ದೇನೆ ಮೈಸೂರಿಗೆ ಹೋಗಿದ್ದೇನೆ ಅಲ್ಲಿಂದ ಕಲಬುರಗಿಲಿ ಪಕ್ಕದಲ್ಲಿ ನಮ್ಮ ದೊಡ್ಡಣ್ಣಗೌಡರು ಅವರ ಕ್ಷೇತ್ರದಲ್ಲಿ ಒಂದು ಬೃಹತ್ ಸಭೆ ಮಾಡಿದರು ಜೇವರ್ಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಲಬುರಗಿನಲ್ಲಿ ರಾಯಚೂರಿಗೆ ಹೋಗಿದ್ದೇನೆ ಕೊಪ್ಪಳಕ್ಕೆ ಹೋಗಿದ್ದೇನೆ ಬಳ್ಳಾರಿಗೂ ಹೋಗಿದ್ದೇನೆ ಇಡೀ ರಾಜ್ಯದಲ್ಲಿ ನಾನೇನು ಪ್ರವಾಸ ಮಾಡಿದೆ ಎರಡೂ ಪಕ್ಷಗಳ ಅಭ್ಯರ್ಥಿಗಳ ಚುನಾವಣೆಯ ಒಂದು ಗೆಲುವುಗೋಸ್ಕರವಾಗಿ ಮಂಡ್ಯ ಜಿಲ್ಲೆಯ ಜನತೆ ನನಗೆ ಹಿಂದೆ ರಾಮನಗರ ಚನ್ನಪಟ್ಟಣದಲ್ಲಿ ಯಾವ ರೀತಿ ಚುನಾವಣಾ ಜವಾಬ್ದಾರಿಯನ್ನು ಅವರೇ ನಿರ್ವಹಿಸ್ಕೊಂಬಂದರು ನನ್ನ ಚುನಾವಣೆಯನ್ನು ಅದೇ ರೀತಿ ಈ ಬಾರಿಯೂ ಮಂಡ್ಯ ಜಿಲ್ಲೆಯ ನಮ್ಮ ಪಕ್ಷದ ಮುಖಂಡರುಗಳು ವಿಶೇಷವಾಗಿ ಇವತ್ತು ಈ ಚುನಾವಣೆಯನ್ನು ಸಂಪೂರ್ಣ ಜವಾಬ್ದಾರಿ ಅವರೇ ನಿರ್ವಹಿಸಿ ನನಗೆ ಇಡೀ ರಾಜ್ಯದಲ್ಲಿ ಇವತ್ತು ಯಾವೊಂದು ಎನ್ ಡಿ ಎ ಪಕ್ಷವಾಗಿ ನಾವೆಲ್ಲ ಒಟ್ಟಾಗಿ ಸೇರಿದ್ದೇವೆ ಬಿ ಜೆ ಪಿ ಕಾ ನಮ್ಮ ಬಿ ಜನತಾದಳದ ನಾಯಕರುಗಳು ಈ ಹದಿನಾರು ಪ್ಲಸ್ ನಮ್ಮದೆರಡು ಹದಿನೆಂಟು ಸ್ಥಾನ ಪೋಷಕ ಹತ್ತೊಂಬತ್ತು ಐತೆ ನಾವು ಹತ್ತೊಂಬತ್ತು ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆಲ್ಲಿಕೆ ಇವತ್ತು ನನಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ರು ಮಂಡ್ಯ ಜಿಲ್ಲೆಯ ಜನತೆ ನನ್ನ ನಿರೀಕ್ಷೆ ಇದ್ದಿದ್ದು ಇಪ್ಪತ್ತೈದು ಸ್ಥಾನ ಗೆಲ್ಲಬೇಕು ಅನ್ನೋದು ಅದರಲ್ಲಿ ಸ್ವಲ್ಪ ಸಮಸ್ಯೆಗಳಿಂದ ಒಂದು ಕೆಲವು ಏನೋ ಒಂದು ಹಿನ್ನಡೆ ಆಗಿದೆ ಬಹುಶಃ ನನಗೆ ಸಂತೃಪ್ತಿ ಆಗಲಿಲ್ಲ ಸಂಪೂರ್ಣವಾಗಿ ನನ್ನ ಇಪ್ಪತ್ತೈದು ಗುರಿ ಏನಿತ್ತು ಆ ಗುರಿ ಮುಟ್ತಕ್ಕಂಥ ಅವಕಾಶ ಇತ್ತು ಅದು ಸಿಗಲಿಲ್ವಲ್ಲ ಅಂತಕ್ಕಂಥದ್ದು ಸ್ವಲ್ಪ ಮನಸ್ಸಿನಲ್ಲಿ ಒಂದು ಸಲ ಒಂದು ರೀತಿಯಲ್ಲಿ ನನಗೆ ನೋವು ಇದೆ

ಅದಕ್ಕೆ ಯಾವ ರೀತಿ ಸರಿಪಡಿಸ್ಬೇಕು ಅನ್ನೋದ್ರ ಬಗ್ಗೆ ಎರಡು ಪಕ್ಷಗಳ ನಾಯಕರು ಕೂತು ತೀರ್ಮಾನ ಮಾಡ್ತಾರೆ ಇವತ್ತೆಲ್ಲ ನಾಳೆ ಸಭೆ ಕರೆದಿದ್ದಾರೆ ನಾಳೆಗೆ ಬರ್ಲಿಕ್ಕೆ ಹೇಳಿದ್ದಾರೆ ನಾಳೆ ದೆಹಲಿಗೆ ಭೇಟಿ ಕೊಡ್ತಾರೆ ಗೊತ್ತೆ ನಾನು ಕೇಂದ್ರ ಸಚಿವನಾಗ್ತೀನಿ ಅಂತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಇವತ್ತು ಈ ಜಿಲ್ಲೆಯ ಜನತೆ ನನಗೇನು ಅವರೇ ಆಹ್ವಾನ ಕೊಟ್ಟು ನೀನು ನಿಲ್ಲಬೇಕು ಈ ಬಾರಿ ಅಂತೇಳಿ ಈ ಒಂದು ಚುನಾವಣೆಯಲ್ಲಿ ನನಗೆ ಒಂದು ಶಕ್ತಿ ತುಂಬಿದ್ದಾರೆ ಮೊದಲು ಈ ಜಿಲ್ಲೆಯ ಸಮಸ್ಯೆಗಳಿಗೆ ಪರಿಹಾರ ದೊರಕಬೇಕು ನನ್ನ ವೈಯಕ್ತಿಕವಾದಂಥ ಸ್ಥಾನಮಾನಗಳಿಗಿಂತ ಅದು ನನ್ನ ಒಂದು ಆದ್ಯತೆ ಇದೆ ಆದರೆ ಈಗಿನ ಒಂದು ಸನ್ನಿವೇಶದಲ್ಲಿ ಮುಂದಿನ ಒಂದು ಕೇಂದ್ರ ಸರ್ಕಾರದ ಒಂದು ನನಗೆ ಇರ್ತಕ್ಕಂಥ ಒಂದು ಶಕ್ತಿ ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ ದೇವೇಗೌಡರ ಒಂದು ಮಗನಾಗಿ ಅಂತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಒಬ್ಬ ಮಾಜಿ ಪ್ರಧಾನಮಂತ್ರಿಗಳ ಒಂದು ಮಾರ್ಗದರ್ಶನದಲ್ಲಿ ಒಂದು ಉತ್ತಮವಂಥ ಕೆಲಸ ಮಾಡ್ತೇನೆ ಅಂತಕ್ಕಂಥ ಒಂದು ಭಾವನೆಗಳೇನಿದೆ ಅದನ್ನು ಬಳಕೆ ಮಾಡಿಕೊಂಡು ಈ ರಾಜ್ಯದ ಸಮಗ್ರ ಸ ಒಂದು ಅಭಿವೃದ್ಧಿಗೆ ಇವತ್ತು ನೀರಾವರಿಯ ಸಮಸ್ಯೆಗಳಿದೆ ಯಾವುದೇ ರೀತಿಯಲ್ಲಿ ಹಲವಾರು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆ ಎಲ್ಲದಕ್ಕೂ ಪರಿಹಾರ ತರಲಿಕ್ಕೆ ಮುಂದಿನ ಐದು ವರ್ಷದಲ್ಲಿ ಪ್ರಯತ್ನ ನೋಡೋಣ ಅದನ್ನು ಅದಕ್ಕೋಸ್ಕರಲ್ಲೇ ಈಗ ಒಂದು ಅವಕಾಶ ದೊರಕಿದೆ ಇದು ನೂರಾರು ವರ್ಷಗಳ ಸಮಸ್ಯೆ ಏನಿದೆ ಬ್ರಿಟಿಷ್ನವ್ರ ಕಾಲದಿಂದಲೂ ಈ ಒಂದು ಸಮಸ್ಯೆ ಆಗೇ ಇದೆ ಮಹಾರಾಜರ ಕಾಲದಿಂದ ಇದಕ್ಕೆ ಯಾವ ರೀತಿ ಪರಿಹಾರ ತರಬೇಕು ಅಂತಕ್ಕಂಥದ್ದಕ್ಕೂ ಕೆಲವು ದೇವೇಗೌಡರು ನನಗೂ ಸಲಹೆ ಕೊಟ್ಟಿದ್ದಾರೆ ಇದನ್ನು ಯಾವ ರೀತಿ ಶಾಶ್ವತವಾದಂಥ ರೀತಿಯಲ್ಲಿ ಪರಿಹಾರ ತರಬೇಕು ಅನ್ನೋದಕ್ಕೆ ಪ್ರಯತ್ನ ಪಡ್ತಾರೆ ಸರ್ ಈಗ ಕಾಂಗ್ರೆಸ್ ನಾಯಕರುಗಳು ಕೂಡ ಈಗ ದೆಹಲಿಯಲ್ಲಿ ಸಭೆಯನ್ನು ಮಾಡ್ತಾ ಇದ್ದಾರೆ ಸರ್ ಅವರು ಸಹ ಇವತ್ತು ಸರ್ಕಾರ ರಚನೆ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ ಬಗ್ಗೆ ಇವತ್ತು ಅವರು ಏನು ಈಗಾಗಲೇ ಹಲವಾರು ಚರ್ಚೆಗಳು ನಡೀತಾ ಇದೆ ಬಟ್ ಈಗಿರ್ತಕ್ಕಂಥ ಬಹುಮತ ಇವತ್ತು ಎನ್ ಡಿ ಎ ಪಕ್ಷದ ಒಂದು ಸರ್ಕಾರವನ್ನು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ರಚನೆ ಆಗ್ತಕ್ಕಂಥದ್ದು ಏನು ಸಮಸ್ಯೆ ಇಲ್ಲ ಈಗಾಗಲೇ ಜನತೆಯ ತೀರ್ಮಾನವು ನರೇಂದ್ರ ಮೋದಿಯವರ ಒಂದು ನಾಯಕತ್ವದಲ್ಲಿ ಸರ್ಕಾರ ಆಗಬೇಕು ಅಂತಕ್ಕಂಥ ಭಾವನೆ ಇದೆ ಇವತ್ತು ಒಂದು ಸ್ಟೇಬಲ್ ಗೌರ್ಮೆಂಟ್ನ ಅವಶ್ಯಕತೆಯ ಹಿನ್ನೆಲೆಯಲ್ಲಿ ಇವತ್ತು ಯಾವುದೇ ರೀತಿ ಸಮಸ್ಯೆಗಳಿಲ್ಲದೆ ಸುಗಮವಾಗಿ ಕೇಂದ್ರ ಸರ್ಕಾರ ರಚನೆ ಆಗುತ್ತೆ ಮಂಡ್ಯದ ಮೂಲಕವಾಗಿ ನನಗೆ ಚನ್ನಪಟ್ಟಣ ಕ್ಷೇತ್ರ ಒಂದೇ ಅಲ್ಲ ನಾನು ಕಳೆದ ಹದಿನೈದು ಹದಿನೇಳು ವರ್ಷಗಳಲ್ಲಿ ಇಡೀ ರಾಜ್ಯವೇ ನನ್ನ ಕ್ಷೇತ್ರ ನನಗೆ ಬರೀ ನನ್ನ ಚುನಾವಣೆ ನಿಲ್ತಕ್ಕಂಥ ಕ್ಷೇತ್ರ ಒಂದು ನನ್ನ ಕರ್ಮಭೂಮಿ ಅನ್ನೋದಕ್ಕಿಂತ ಹೆಚ್ಚಾಗಿ ಕರ್ನಾಟಕ ರಾಜ್ಯವೇ ನನ್ನ ಕರ್ಮಭೂಮಿ ಕರ್ನಾಟಕ ರಾಜ್ಯದ ಯಾವುದೇ ಭಾಗದಲ್ಲಿ ಸಮಸ್ಯೆ ಇದ್ದರೂ ಅದಕ್ಕೆ ಧ್ವನಿ ಎತ್ತಕ್ಕಂಥ ಕೆಲಸ ಮಾಡ್ತೀನಿ ಕಿತ್ತಿರ ಪಕ್ಷದ ಕಾರ್ಯಕರ್ತರು ಕೂತು ತೀರ್ಮಾನ ಮಾಡ್ತಾರೆ ಡಿ ಕೆ ಹೇಳಿದ್ರು ಮುಖ್ಯಮಂತ್ರಿಗಳು ಹಲವಾರು ಬಾರಿ ಹೇಳಿದ್ದು ನನಗೆ ದಾಂಪತ್ಯ ಮಂಡ್ಯದಲ್ಲೇ ಬಂದು ಮಾತನಾಡಿದರು ಕುಮಾರಸ್ವಾಮಿ ಅವರು ಈ ಬಾರಿ ಯಾವುದೇ ಕಾರಣಕ್ಕೂ ಗೆಲ್ಲೋದಿಲ್ಲ ಸೂರ್ಯ ಚಂದ್ರ ಹುಟ್ಟತಕ್ಕಂಥದ್ದು ಎಷ್ಟು ಸತ್ಯವೋ ಕುಮಾರಸ್ವಾಮಿ ಮಂಡ್ಯದಲ್ಲಿ ಸೋಲೋದು ಅಷ್ಟೇ ಸತ್ಯ ಅಂತ ಹೇಳಿದರು ನಾಳೆಯಿಂದ ಸೂರ್ಯ ಹುಟ್ಟತಕ್ಕಂಥದ್ದಕ್ಕೆ ಸರ್ಕಾರದಿಂದ ಆದೇಶ ಕೊಡ್ತವರು ಇಲ್ಲ ಏನು ಸೂರಿಂಗ್ ಅಂತ ಹೇಳ್ತಾರ ಕಾದು ನೋಡೋಣ ಈ ಟೈಮು ಅವರ ಇಲ್ಲ ಅವರ ಶ್ರಮ ಇವತ್ತು ನಮ್ಮ ಮುಂದೆ ಇದೆ ಮೋದಿ ಅವರ ಶ್ರಮ ಇವತ್ತು ಸುಮಾರು ಇನ್ನೂರ ಆರು ಸಭೆಗಳನ್ನು ಏನು ನಡೆಸಿದ್ದಾರೆ ಏಕಾಂಗಿಯಾಗಿ ಅವರ ಹೋರಾಟ ಏನಿದೆ ಅವರ ಹೋರಾಟದ ಹಿನ್ನೆಲೆಯಲ್ಲೇ ಇವತ್ತು ಎನ್ ಡಿ ಎ ಇವತ್ತು ಇಷ್ಟು ಸ್ಥಾನಗಳನ್ನು ಗೆಲ್ಲಕ್ಕೆ ಸಾಧ್ಯ ಆಗಿರೋದು ಎಕ್ಸಿಟ್ ಪೋಲ್ ರಿಪೋರ್ಟ್ ಕೊಟ್ಟಿದ್ರು ಇತ್ತು ಎರಡು ದಿವಸಗಳ ಹಿಂದೆ ಎಕ್ಸಿಟ್ ಪೋಲ್ ರಿಸಲ್ಟು ನೀವೇ ಎಲ್ಲ ವಿಶ್ಲೇಷಣೆ ಮಾಡಿದ್ದೀರಿ ಆದರೆ ಒಂದೊಂದು ಬಾರಿ ಎಕ್ಸಿಟ್ ಪೋಲ್ಗಳ ಒಂದು ಸಮೀಕ್ಷೆಗಳು ಸಹ ಕೆಲವು ಬಾರಿ ಬದಲಾವಣೆಗಳೇ ಆಗ್ತಕ್ಕಂಥದ್ದು ಸಹಜ ಇದೆ ಎಲ್ಲರೂ ಆಕ್ಯುರೇಟ್ ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ದೆಲ್ಲ ನಿಜ ಆಗುತ್ತೆ ಅನ್ನೋದು ನಾವೇನು ಹೇಳಲಿಕ್ಕಾಗೋದಿಲ್ಲ ಆದರೆ ಸರ್ಕಾರ ರಚನೆ ಮಾಡೋಕ್ಕೆ ಯಾವುದೇ ಸಮಸ್ಯೆ ಇಲ್ಲದೆ ಇರತಕ್ಕಂಥ ಫಲಿತಾಂಶ ಅಂತೂ ಬಂದಿದೆ ಡಾ ಡಾಕ್ಟರ್ ಮಂಜುನಾಥ್ ಅವರು ಚುನಾವಣೆಗೆ ನಿಂತಾಗ ನಮ್ಮ ಅಲ್ಲಿಯ ನಾಯಕರೇ ಹೇಳಿದರು ಇವತ್ತು ಜೆ ಡಿ ಎಸ್ ಪಕ್ಷವನ್ನು ಸಂಪೂರ್ಣ ಕುಮಾರಸ್ವಾಮಿಯವರು ಅವರ ವೈಯಕ್ತಿಕವಾದಂಥ ಲಾಭಕ್ಕೆ ಪಕ್ಷವನ್ನೇ ಮುಳುಗಿಸ್ಬಿಟ್ಟಿದ್ದಾರೆ ಜೆ ಡಿ ಎಸ್ ಕಾರ್ಯಕರ್ತರುಗಳಿಗೆ ನಿಮಗಿನ್ನ ರಕ್ಷಣೆ ಇಲ್ಲ ನೀವೆಲ್ಲ ಬಂದ್ರಪ್ಪ ಅಂತ ಹೇಳಿ ಬಾಗಿಲು ತೆಗೆದಿದ್ದು ಗೊತ್ತು ನನಗೆ ಆ ಸಂದರ್ಭದಲ್ಲಿ ಅವ್ರು ಹೇಳಿಕೆ ಕೊಟ್ಟಿದ್ದು ಡಾಕ್ಟರ್ ಮಂಜುನಾಥ್ ಅವರನ್ನು ಅರಕೆ ಕುರಿ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥ ಪದವನ್ನು ಬಳಸಿದರು ಆದರೆ ಇವತ್ತು ಯಾರು ಯಾವ ಒಂದು ರೀತಿಯಲ್ಲಿ ಅರಕೆ ಕುರಿಯಾಗಿದ್ದಾರೆ ಪಕ್ಷದ ಬಾಗಿಲು ಯಾರದು ಮುಚ್ಚಿಸ್ತಕ್ಕಂಥ ಕೆಲಸ ನಾಡಿನ ಜನತೆ ಮಾಡಿದ್ದಾರೆ ಇದೆಲ್ಲ ಈ ಫಲಿತಾಂಶದಲ್ಲಿ ಹೊರಹೊಮ್ಮಿದೆ ಡಿ ಕೆ ಸುರೇಶ್ ಅವರು ಪಾರ್ಲಿಮೆಂಟ್ಗೆ ಅದು ಕಳೆದ ಬಾರಿ ಗೆಲ್ಲಿಕ್ಕೂ ಜೆ ಡಿ ಎಸ್ ಕಾರಣ ಡಿ ಕೆ ಸುರೇಶ್ ಅವರು ಗೆಲ್ಲಲಿಕ್ಕೆ ಕಳೆದ ಬಾರಿ ಆದರೆ ಹಿಂದಿನ ಬಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವು ಅಭ್ಯರ್ಥಿ ಹಾಕಿದ್ದು ಬಿ ಜೆ ಪಿನೂ ಅಭ್ಯರ್ಥಿ ಆಗಿದ್ದರು ಕಾಂಗ್ರೆಸ್ಸು ಅಭ್ಯರ್ಥಿ ಹಾಕಿದ್ದು ನಮ್ಮ ಮೂರು ಪಕ್ಷಗಳ ಮತದ ಒಡಕಿನಿಂದ ಆ ಚುನಾವಣೆ ಅವ್ರು ಗೆದ್ದಿದ್ರು ಅದು ಜೆ ಡಿ ಎಸ್ಸು ಬಿ ಜೆ ಪಿ ಒಂದಾಗಿ ಚುನಾವಣೆ ನಡೆದರೆ ಅಲ್ಲಿ ಆ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನಲ್ಲಿ ಗೆಲ್ಲಿ ಸಾಧ್ಯವೇ ಇಲ್ಲ ಅಲ್ಲಿ ಆ ರೀತಿಯ ಒಂದು ವಾತಾವರಣ ಇದೆ ಆ ಕ್ಷೇತ್ರದಲ್ಲಿ ಎರಡು ಬಾರಿನೂ ಅವ್ರು ಗೆಲ್ಲಬೇಕಾದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಜೆ ಡಿ ಎಸ್ ಪಕ್ಷದ ಒಂದು ಸಹಕಾರವೇ ಅವ್ರು ಗೆಲ್ಲಕ್ಕೆ ಕಾರಣ ಅದನ್ನು ಅವರು ಮರೆತಿರೋವರು ನಾವು ಬೆಂಬಲ ಕೊಟ್ಟಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನ್ನ ಒಂದು ಮೂಲ ಭದ್ರಕೋಟೆ ನನಗೆ ರಾಜಕೀಯ ಜನ್ಮ ಕೊಟ್ಟಂಥ ರಾಮನಗರ ಆ ತಾಲೂಕನ್ನು ಅವರು ಯಾವ ರೀತಿ ನಮಗೆ ಸಂಪೂರ್ಣ ನಾಶ ಮಾಡಬೇಕು ಅಂತ ಹೊರಟರು ನನ್ನ ಭದ್ರಕೋಟೆನ ಇವತ್ತು ಅದೇ ಜನವೇ ಅವತ್ತು ರಾಮನಗರಕ್ಕೆ ಅವರು ಏನೋ ನಮ್ಮಿಂದ ಬೆಂಬಲ ತಗೊಂಡು ರಾಮನಗರದ ರಾಜಕಾರಣ ಮಾಡಿದ್ರು ಆ ರಾಜಕಾರಣದಿಂದ ನಮ್ಮ ಪಕ್ಷದ ಮೇಲೆ ಏನು ಅವರು ಸರ್ವನಾಶ ಮಾಡಬೇಕು ಅಂತ ಹೊರಟಿದ್ರು ಅದಕ್ಕೆ ಉತ್ತರ ಆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜನತೆ ಇವತ್ತು ಕೊಟ್ಟಿದ್ದಾರೆ ಕಾಂಗ್ರೆಸ್ ಶಾಸಕರು ವೈಯಕ್ತಿಕವಾಗಿ

ಅಟೆನು ರಾನ ಕaby masuk. 1 1 ₂ےygen. 10ят ನಾ